ಎಲ್ಲರಿಗೂ ನಮಸ್ಕಾರ. ನಾನು ಇವತ್ತು ತುಂಬ ಈಸಿಯಾಗಿ ಪಕ್ಕಾ ನಾಟಿ ಸ್ಟೈಲಲ್ಲಿ ಒಬ್ಬಿಟ್ಟು ಮಾಡ್ತಾಯಿದ್ದೀನಿ. ಇದಕ್ಕೆ ಬೇಕಾಗುವಂತಹ ಇಂಗ್ರೀಡಿಯೆಂಟ್ಸ್ಗಳನ್ನು ರೆಡಿ ಮಾಡ್ಕೋಬೇಕು. ನಾನು ಮೊದಲನೇದಾಗಿ ಒಂದು ಕೆ ಜಿ ಮೈದಾ ತೊಗೊಂಡಿರೋದು. ಇದಕ್ಕೆ ನಾನು ಚುರುಟಿ ರವೆ ಹಾಕ್ತಾಯಿಲ್ಲ, ನೀವು ಬೇಕಾದರೆ ಆ್ಯಡ್ ಮಾಡಿ. ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಪುಡಿ ಉಪ್ಪು ಹಾಕಿದ್ದೀನಿ, ಒಂದು ಟೇಬಲ್ ಸ್ಪೂನಷ್ಟು ಅರ್ಶಿನ ಪುಡಿ ಹಾಕಿರೋದು. ಈಗೆಲ್ಲ ಹಿಟ್ಟಿಗೆಲ್ಲ ಕಲಸ್ಕೊತಾ ಇದ್ದೀನಿ ನೋಡಿ, ಎಲ್ಲ ನೀಟಾಗಿ ಕಲಸಿ ಆಗಿದೆ. ಇದಕ್ಕೆ ನಾನು ನೀರು ಹಾಕಿ ಚೆನ್ನಾಗಿ ಕಲಸ್ಕೋಬೇಕು. ನೋಡಿ, ನಾನು ಒಂದೇ ಟೈಮಲ್ಲಿ ನೀರು ಹಾಕ್ತಾಯಿಲ್ಲ, ನನಗೆ ಎಷ್ಟು ಬೇಕೋ ಅಷ್ಟು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಹಿಟ್ಟು ನಾದ್ತಾ ಇರೋದು. ಹಿಟ್ಟು ಈ ಥರ ನಾದಿದ್ರೆ ನಮ್ಮ ಅದಕ್ಕೆ ಬರುತ್ತೆ. ಹಾಗಾಗಿ ನೋಡಿ, ಈಗ ನಾನು ಹಿಟ್ಟು ನಾದಾಗಿದೆ. ಇದಕ್ಕೆ ನಾನು ಒಂದು ಫಿಫ್ಟಿ ಎಮ್ ಎಲ್ ಅಷ್ಟು ಅಡುಗೆ ಎಣ್ಣೆ ತೊಗೊಂಡಿರೋದು. ನೀವು ಬೇಕಾದರೆ ಯಾವ ತುಪ್ಪ ಆದರೂ ಬಳಸ್ರಿ, ಎಣ್ಣೆ ಆದರೂ ಬಳಸ್ರಿ. ನಾನು ಎಣ್ಣೆನೇ ಬಳಸ್ತಾ ಇರೋದು. ಈಗ ನೋಡಿ, ಚೆನ್ನಾಗಿ ಎಷ್ಟು ಎಣ್ಣೆ ಹಾಕ್ಬಿಟ್ಟು ನಾದ್ತೀವೋ ಅಷ್ಟು ಸ್ಮೂತಾಗಿ ಬರುತ್ತೆ. ಇನ್ನೊಂದು, ಈ ನಾನು ಬೆಣ್ಣೆ ಮನೇಲಿ ಮಾಡ್ತಾರಲ್ಲ ಬೆಣ್ಣೆ, ಆ ಅದಕ್ಕೇ ನಾನು ಇದನ್ನ ಹಿಟ್ಟನ್ನು ರೆಡಿ ಮಾಡಿರೋದು. ಇದನ್ನು ನಾನು ಒಂದು ಫೋರ್ ಅವರ್ ನೆನೆಯೋಕ್ಕೆ ಬಿಡ್ತಾ ಇದ್ದೀನಿ. ನೀವು ಬೇಕಾದರೆ ಟೈಮ್ ಇಲ್ಲ ಅಂತಂದರೆ ಒಂದು ಟೂ ಅವರು ಒನ್ ಅವರ್ ಆದರೂ ಓಕೆ. ನೀವು ಅಡುಗೆ ಮಾಡೋದಕ್ಕಿಂತ ಅಂದರೆ ಹೋಳಿಗೆ ಮಾಡೋದು ರೆಡಿ ಮಾಡೋದಕ್ಕಿಂತ ಮುಂಚೆನೇ ನೀವು ಹಿಟ್ಟು ನಾದಿಟ್ಬಿಟ್ರೆ ನೀವು ಹೂರಣ, ಸಾಂಬಾರು, ಅನ್ನ, ಪಲ್ಯ ಆ ಥರ ಎಲ್ಲ ಮಾಡ್ಕೊಳೋದ್ರಲ್ಲೇ ರೆಡಿ ಆಗುತ್ತೆ, ನೆನೆದು ರೆಡಿಯಾಗಿರುತ್ತೆ. ಈಗ ನೋಡಿ, ನಾನು ನೆನೆಯೋಕ್ಕೆ ಬಿಟ್ಟಿದ್ದೀನಿ. ಒಂದು ಕೆ ಜಿಯಷ್ಟು ಬೇಳೆ ತೊಗೊಂಡಿರೋದು. ಒಂದು ಕೆ ಜಿ ತೊಗರಿಬೇಳೆಗೆ ಒಂದು ಎಂಟು ಲೋಟದಷ್ಟು ನೀರು ಕಾಯ್ಸೋಕ್ಕಿಟ್ಟಿರೋದು. ಈಗ ಸಾಂಬಾರಿಗೆ ರೆಡಿ ಮಾಡ್ಕೋಬೇಕು. ನಾನು ಒಂದು ಮುಷ್ಟಿಯಷ್ಟು ಧನಿಯಾ ಕಾಳು ತೊಗೊಂಡಿರೋದು, ಒಂದು ಟೇಬಲ್ ಸ್ಪೂನಷ್ಟು ಜೀರಿಗೆ, ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಕಾಳು ಮೆಣಸು, ಒಂದು ಟೇಬಲ್ ಸ್ಪೂನಷ್ಟು ಗಸಗಸೆ, ಒಂದು ಚಕ್ಕೆ, ಒಂದು ನಾಲ್ಕು ಏಲಕ್ಕಿ. ಈಗ ನಾನು ಬೆಳ್ಳುಳ್ಳಿ ತೊಗೊಂಡಿರೋದು, ಬ್ಯಾಡಿಗೆ ಮೆಣಸಿನ್ಕಾಯಿ, ಒಂದು ಅರ್ಧ ಕಪ್ನಷ್ಟು ಕೊತ್ತಂಬರಿ, ಒಂದು ಕಾಲು ಕಪ್ನಷ್ಟು ಕರಿಬೇವು, ಹುಣಸೆಹಣ್ಣು, ಒಂದು ಈರುಳ್ಳಿ, ಒಂದು ಅರ್ಧ ಕಪ್ನಷ್ಟು ಕಾಯಿ ತುರಿ. ನಾನೀಗ ಹೂರಣಕ್ಕೆ ಬೇಕಾಗುವಂಥದ್ದು ರೆಡಿ ಮಾಡ್ಕೋಬೇಕು. ನಾನು ಮೊದಲನೇದಾಗಿ ಒಣ ಶುಂಠಿ ತೊಗೊಂಡಿರೋದು. ನೀವು ನಿಮ್ಮ ಕಡೆ ಪುಡಿ ಇದ್ದರೆ ಓಕೆ. ಒಂದು ಎರಡು ಟೇಬಲ್ ಸ್ಪೂನಷ್ಟು ಸೋಪಿನ ಕಾಳು, ಒಂದು ನಾಲ್ಕು ಲವಂಗ, ಏಲಕ್ಕಿ ಒಂದು ಐದು, ಒಂದು ನಾಲ್ಕು ಮೆಣಸು. ಈಗ ನೀರು ಕಾದಾಗಿದೆ. ಇದಕ್ಕೆ ನಾನು ಚೆನ್ನಾಗಿ ಟೂ ಟೈಮ್ ವಾಶ್ ಮಾಡಿರೋಂಥ ಬೇಳೆ ಹಾಕ್ತಾಯಿದ್ದೀನಿ, ತೊಗರಿಬೇಳೆ. ನೋಡಿ, ಚೆನ್ನಾಗಿ ಕ್ಲೀನಾಗಿ ವಾಶ್ ಮಾಡಬೇಕು, ಯಾಕಂದರೆ ಹುಳ ಬೀಳಬಾರ್ದು ಅಂತೇಳಿ ತುಂಬ ಪೌಡ್ರೆಲ್ಲ ಹಾಕಿರ್ತಾರೆ. ಅದಕ್ಕೆ ಬೇಳೆ ಬೇಯಕ್ಕೆ ಸೈಡ್ ಇಟ್ಬಿಟ್ಟು ಈಗ ಸಾಂಬಾರಿಗೆ ರೆಡಿ ಮಾಡ್ಕೋಬೇಕು. ಬನ್ನಿ ಹುರ್ಕೋಬೇಕೆಲ್ಲ. ಈಗ ನಾನು ಒಂದು ಗ್ಯಾಸ್ ಸ್ಟವ್ ಆನ್ ಮಾಡಿಕೊಂಡು ಕಬ್ಬಿಣದ ಕಡಾಯಿ ಇಟ್ಬಿಟ್ಟು ಒಂದು ಮೂರು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿ ನಾನು ಮಸಾಲೆ ಐಟಮ್ ಎಲ್ಲ ಹಾಕಿ ಹುರಿತಾ ಇದ್ದೀನಿ. ಅಂದರೆ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡೇ ಹುರಿಬೇಕ್ರಿ. ಜಾಸ್ತಿ ಆದರೆ ಸೀದೋಗುತ್ತೆ, ಸೀದೋದ್ರೆ ಸ್ಮೆಲ್ಲು ಚೆನ್ನಾಗಿ ಬರಲ್ಲ, ಅಡುಗೆದು ಸಾಂಬಾರಿನ ಸ್ಮೆಲ್ ಚೆನ್ನಾಗಿ ಬರಲ್ಲ. ಮತ್ತು ಈ ನಾನು ಚೆನ್ನಾಗಿ ಹುರಿಬೇಕು ಅಂತಂದರೆ ಕಡಿಮೆ ಫ್ಲೇಮಲ್ಲೇ ಇಟ್ಕೊಂಡು ಹುರಿಬೇಕ್ರಿ. ಈಗ ನೋಡಿ, ನಾನು ಎಲ್ಲ ಮಸಾಲೆ ಎಲ್ಲ ಹಾಕಿಬಿಟ್ಟು ಹುರಿದೀನಿ. ಈಗ ಒಣ ಮೆಣಸಿನ್ಕಾಯಿನೂ ಹಾಕಿ ಹುರಿದಾಗಿದೆ. ಅಂದರೆ ಅದು ಗಳಗಳ ಅಂತ ಸೌಂಡ್ ಬರಬೇಕು ಹುರಿದಾದ್ಮೇಲೆ, ಆವಾಗಲೇ ಅದು ಚೆನ್ನಾಗಿ ಬೆ ಇದಾಗಿದೆ ಅಂದರೆ ಹುರ್ದು ಹುರಿದಿದ್ದೀವಿ ಅಂತ ಅರ್ಥ. ಈಗ ನಾವು ಅದಕ್ಕೆ ಹಸಿ ಇದು ಈರುಳ್ಳಿ ಮತ್ತು ಕೊಬ್ಬರಿನೂ ಹಾಕಿಬಿಟ್ಟು ಹಸಿ ಕೊಬ್ಬರಿನ ಹಾಕಿ ಚೆನ್ನಾಗಿ ಕಲ್ಸ್ಕೊತಾ ಇದ್ದೀವಿ. ಈಗ ನೋಡಿ, ಹಸಿ ವಾಸನೆ ಹೋದರೆ ಸಾಕಷ್ಟೇ. ಇದಕ್ಕೆ ನಾವು ಕರಿಬೇವು ಹಾಕ್ತಾಯಿದ್ದೀವಿ. ನಾನು ಟೊಮೊಟೊ ಆ್ಯಡ್ ಮಾಡಲ್ಲ, ನೀವು ಟೊಮೊಟೊ ಬೇಕಾದರೆ ನಿಮ್ಗೆ ಇಷ್ಟ ಆದರೆ ಹಾಕಿರಿ. ನಾನು ಹುಣಸೆಹಣ್ಣು ಜಾಸ್ತಿ ಬಳಸ್ತೀನಿ ಯಾವುದಕ್ಕೆ ಆದ್ರೂ ಅಂದರೆ, ಯಾಕಂದರೆ ಹುಣಸೆಹಣ್ಣಿಂದ ಮಕ್ಕಳು, ಸಣ್ಣ ಮಕ್ಕಳು ಮನೇಲಿದ್ದರೆ ಅವರಿಗೆ ಮುಖದ ಮೇಲೆಲ್ಲ ಬಿಳಿ ಪ್ಯಾಚಸ್ ಅನ್ನೋದು ಬರುತ್ತೆ ರೀ, ಆ ಥರ ಎಲ್ಲ ಹೋಗುತ್ತೆ. ಅದಕ್ಕೋಸ್ಕರ ನಾನು ಜಾಸ್ತಿ ಹುಣಸೆಹಣ್ಣನ್ನು ಬಳಸ್ತೀನಿ. ಇನ್ನೊಂದು ಆರೋಗ್ಯಕ್ಕೂ ತುಂಬ ಒಳ್ಳೆಯದು ಹುಣಸೆಹಣ್ಣು, ಹಾಗಾಗಿ ನಾನು ಹುಣಸೆಹಣ್ಣು ಜಾಸ್ತಿ ಬಳಸ್ತೀನಿ. ಈಗ ಒಂದು ಟೇಬಲ್ ಸ್ಪೂನಷ್ಟು ನಾನು ಅರಿಶಿಣ ಪುಡಿ ಹಾಕಿಬಿಟ್ಟು ಚೆನ್ನಾಗಿ ಕಲಿಸ್ತಾ ಇದ್ದೀನಿ. ಇದನ್ನು ಈಗ ತಣ್ಣಗೆ ಹಾಕಿಬಿಡ್ಬೇಕು, ಯಾಕಂದರೆ ಬಿಸಿ ಇದ್ದಾಗೇ ನಾವು ಮಿಕ್ಸಿಗೆ ಹಾಕಿದರೆ ಮಿಕ್ಸಿ ಹಾಳಾಗುತ್ತೆ. ಹಾಗಾಗಿ ನೋಡಿ ಈಗ ನಾವು ತಣ್ಣಗಾಗಿ ಬಿಟ್ಟಾಗಿದೆ, ಬೇಳೆ ಎಲ್ಲ ಕುದೀತಾ ಇದೆ. ನೋಡಿ ಈಗ ನಾನು ಒಂದು ಮಿಕ್ಸಿ ಜಾರಿಗೆ ಎಲ್ಲ ತಣ್ಣಗಾಗಿದೆ ಖಾರ ಎಲ್ಲ, ಈಗ ಹಾಕಿ ರುಬ್ಕೋಬೇಕಲ್ಲ, ಹಾಗಾಗಿ ನೋಡಿ ಹಾಕಿ ಆಗಿದೆ. ಇದಕ್ಕೆ ನಾನು ಹುಣಸೆಹಣ್ಣು ಮತ್ತು ಗಸಗಸೆ ಹಾಕಿ ರುಬ್ಕೊಂಡಿದ್ದೀನಿ. ಈಗ ಬೇಳೆ ಬೇಯ್ಸೋಕ್ಕಿಟ್ಟಿದ್ವಲ್ಲ, ಈಗ ಕುದೀತಾ ಇದೆ, ಕುದ್ದಾಗಿದೆ. ಈಗ ಮುಕ್ಕಾಲು ಪರ್ಸೆಂಟ್ ಬೆಂದಿದೆ, ಇನ್ನು ಸ್ವಲ್ಪ ಬೇಯಬೇಕು, ಒಂದೆರಡು ನಿಮಿಷ ಬಿಡೋಣ. ಈಗ ನೋಡಿ ನೋಡೋಣ, ಬೆಂದಿದೆ. ಈಗ ನೋಡಿ ನಾನು ಇದನ್ನ ಈ ಥರ ಒಡ್ಕೋಬೇಕ್ರಿ ಬೇಳೆ ಬಂದು. ನೋಡಿ ಕೈಯಲ್ಲಿ ಈ ಥರ ಮಾಡಿದ್ರೇ ಈ ಥರ ನುಣ್ಣಗಾಗಬೇಕು. ಈ ಥರ ಇದೇ ಹದದಲ್ಲಾದರೆ ಚೆನ್ನಾಗಿರುತ್ತೆ. ನೋಡಿ ನೀರೆಲ್ಲ ಬಸ್ದು ಸೈಡ್ ಇಟ್ಟಿದ್ದೀನಿ. ಈಗ ನೋಡಿ ನಾನು ಬೇಳೆ ಬೇಳೆಗೆ ಬೆಲ್ಲ ಹಾಕಿಬಿಟ್ಟೇ ರುಬ್ಕೊಂತಾರೆ. ನಾನು ಆ ಥರ ಮಾಡಲ್ಲ, ಯಾಕಂದರೆ ಅದರಲ್ಲಿ ಕಲ್ಲು ಮಣ್ಣು ಕಸರು ಎಲ್ಲ ಇರುತ್ತೆ. ಹಾಗಾಗಿ ನೋಡಿ ನಾನು ಬೆಲ್ಲಕ್ಕೆ ಒಂದು ಟೀ ಕುಡಿಯೋ ಲೋಟದಷ್ಟು ಒಂದು ಲೋಟದಷ್ಟು ನೀರು ಹಾಕಿ, ಎಳೆ ಪಾಕ ಬರೋದು ಬೇಡ, ಜಸ್ಟ್ ಕರಗಿದ್ರೆ ಸಾಕು. ಈಗ ಕರ್ದು ಕರಗಿದಾಗಿದೆ. ಈಗ ನಾನು ಬೇಳೆ ಬೆಸ್ದು ಬಸ್ದು ಬಿಟ್ಟಿಟ್ಟಿದ್ನಲ್ಲ ಬೇಳೆ, ಅದರೊಳಗೆ ನಾನು ಇದು ಪಾನಕ ರೆಡಿ ಮಾಡಿದ್ನಲ್ಲ ಅದನ್ನೇ ಸೋಸಿ ಹಾಕ್ತಾಯಿದ್ದೀನಿ. ಈಗ ನೋಡಿ ಕಲ್ಲು ಮಣ್ಣುಗಳು ಏನೇ ಇದ್ದರೂ ಬೀಳಲ್ಲ ಅದರೊಳಗೆ. ಹಾಗಾಗಿ ನೋಡಿ ಈಗ ಆಗಿದೆ. ಈಗೆಲ್ಲ ಚೆನ್ನಾಗಿ ಕಲಿಸ್ಕೋಬೇಕ್ರಿ. ಕಲಸಾದ್ಮೇಲೆ ನಾನು ಹೂರ್ಣಕ್ಕಂತೇಳಿ ರೆಡಿ ಮಾಡಿದ್ವಲ್ಲ, ಯಾ ಇದು ಒಣ ಶುಂಠಿ ಅವೆಲ್ಲ, ಏಲಕ್ಕಿ ಮೆಣಸು ಎಲ್ಲ, ಅಂದರೆ ಅದು ಒಳ್ಳೆ ಫ್ಲೇವರು ಕೊಡುತ್ತೆ. ಒಣ ಶುಂಠಿಯಿಂದ ಜೀರ್ಣನೂ ಚೆನ್ನಾಗಾಗುತ್ತೆ. ಮತ್ತು ಹಸಿ ಕೊಬ್ಬರಿನೂ ಅದೆಲ್ಲದು ಮಿಕ್ಸಿ ಹಾಕಿ ಇಟ್ಕೊಂಡಿದ್ದೆ. ಈಗ ಹಸಿ ಕೊಬ್ಬರಿ ಹಾಕಿದ್ದೀನಿ ಒಂದು ಬೌಲಷ್ಟು. ಈಗ ನಾನು ಏಲಕ್ಕಿ ಲವಂಗ ಎಲ್ಲ ಮಿಕ್ಸಿಗೆ ಇಟ್ಟಿದ್ನಲ್ಲ, ಅದನ್ನು ಜರಡಿ ಇಟ್ ಜರಡಿ ಮಾಡಿಬಿಟ್ಟು ಇಟ್ಟಿದ್ದು. ಈಗ ನೋಡಿ ಹಾಕಿದೆ, ಚೆನ್ನಾಗಿ ಕಲಿಸ್ಕೋಬೇಕು. ಇನ್ನೊಂದು ಸ್ವಲ್ಪ ಉರಿ ಸಣ್ಣದಾಗಿ ಉರಿ ಇಟ್ಕೊಂಡು ಕಲಿಸ್ಕೋಬೇಕ್ರಿ. ಯಾಕಂದರೆ ನೀವು ಎಷ್ಟು ದಿನ ಬೇಕಾದರೂ ಇಟ್ಕೋಬೋದು, ಒಂದು ಮೂರು ನಾಲ್ಕು ದಿನ ಆದರೂ ನಡಿ ಬರುತ್ತೆ. ಇಲ್ಲಾಂದರೆ ನಾವು ಹಸಿ ಕೊಬ್ಬರಿ ಹಾಕಿರ್ತೀವಲ್ಲ, ಎರಡೇ ದಿನಕ್ಕೆ ಅದು ಅಳಿಸೋಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನಾವು ಹೂರಣ ಆದಮೇಲೂ ಹುರಿತೀವಿ, ಓಕೆ ನಾವು. ಹಾಗಾಗಿ ಈ ವಿಡಿಯೋದಲ್ಲಿ ಹೂರಣ ಆದಮೇಲೆ ಹುರಿದಿಲ್ಲ, ನೆಕ್ಸ್ಟ್ ಟೈಮ್ ಮಾಡಿದರೆ ತೋರಿಸ್ತೀನಿ ರೀ. ಆ ಥರ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ ಮತ್ತು ಒಳ್ಳೆ ಫ್ಲೇವರು ಕೊಡುತ್ತೆ. ಹೂರಣ ಅನ್ನೋದು ತುಂಬ ರುಚಿಯಾಗಿರುತ್ತೆ ಮತ್ತು ಒಳ್ಳೆ ಘಮ ಘಮ ಅಂತ ಸ್ಮೆಲ್ಲು ಬರುತ್ತೆ. ಈಗ ನೋಡಿ ನಾನು ಬಸ್ದಿಟ್ಟಿದ್ನಲ್ಲ ಆ ಒಂದು ಕಟ್ಟಕ್ಕೆ, ಹೋಳಿಗೆ ಕಟ್ಟಿಗೆ ನಾನು ಖಾರ ರುಬ್ಬಿಟ್ಕೊಂಡ್ರಂಥ ಖಾರನ ಹಾಕಿಬಿಟ್ಟು ಕಲಸಿ ಇದಕ್ಕೆ ಬೇಕಾಗಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಸ್ವಲ್ಪನೇ ಕಡಿಮೆನೇ ಹಾಕೋದು, ನಾನು ನೆಕ್ಸ್ಟ್ ಬೇಕಂದರೆ ಹಾಕ್ಬೋದಲ್ಲ, ಅದಕ್ಕೆ ಕಡಿಮೆ ಆಗಿದೆ ಉಪ್ಪು. ಅದಕ್ಕೆ ನಾನು ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಮತ್ತೆ ಉಪ್ಪು ಹಾಕಿ ಕಲಿಸ್ತಾ ಇದ್ದೀನಿ, ಕಡಿಮೆ ಆಗಿತ್ತು ಹಾಗಾಗಿ. ಈಗ ನೋಡಿ ಒಂದು ಐದು ನಿಮಿಷ ಇಲ್ಲಾಂದರೆ ಒಂದು ಹತ್ತು ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ ಕುದಿಸ್ತಾ ಇದ್ದೀನಿ. ಈಗ ಕುದ್ದಾಗಿದೆ. ಈಗ ನೋಡಿ ಚೆನ್ನಾಗಿ ಖಾರ ಕುದ್ರೆ, ಒಳ್ ಬಿಗಿನರ್ಸ್ ಆದರೆ ನೋಡಿ ಅದು ಚೆನ್ನಾಗಿ ಖಾರ ಕುದ್ದಿದೆ ಅಂದರೆ ಸುತ್ತಲೂ, ಅಂದರೆ ಪಾತ್ರೆ ಸುತ್ತಾದರೂ ಇಲ್ಲ ಕಡಾಯಿ ಸುತ್ತಾದ್ರೂ ಎಣ್ಣೆ ಜಿಡ್ಡು ಬ ಬರುತ್ತೆ ರೀ. ಆ ಥರ ಕುದ್ರೇ ಚೆನ್ನಾಗಿ ಬಂದಿದೆ ಅಂತ ಅರ್ಥ. ಈಗ ನಾನು ಒಂದು ಸಪ್ರೇಟಾಗಿ ಒಗ್ಗರಣೆಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಎಣ್ಣೆ ಕಾದಿದೆ. ಅದಕ್ಕೆ ನಾನು ನೀವು ಜೀರಿಗೆ ಎಲ್ಲ ಹಾಕ್ರಿ, ನಾನು ಜೀರಿಗೆ ಹಾಕಿಲ್ಲ. ಒಣಮೆಣ್ಸಿನ್ಕಾಯಿ ಮತ್ತು ಕರಿಬೇವು ಇವೆರಡನ್ನೇ ಹಾಕಿಬಿಟ್ಟು ಲೈಟಾಗಿ ಹುರ್ಕೊತಾ ಇದ್ದೀನಿ. ನೋಡಿ, ಹುರ್ದಾಗಿದೆ. ಈಗ ಒಗ್ಗರಣೆ ಹಾಕ್ತಾಯಿದ್ದೀನಿ. ಒಳ್ಳೆ ಚೆನ್ನಾಗಿರುತ್ತೆ ರೀ ಈ ಥರ ಮಾಡಿದರೆ ಮಾತ್ರ ತುಂಬ ರುಚಿಯಾಗಿರುತ್ತೆ. ಈ ಥರನೇ ನೀವು ಹೋಳಿಗೆ ಸಾಂಬಾರು ಮಾಡ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ನನಗೆ ಈ ಥರ ಬಂದು ನಮ್ಮ ಪಕ್ಕದ ಮನೆಯಲ್ಲೇ ನಮ್ಮ ಆಂಟಿಯವರು ಹೇಳಿದರು, ಭಾಗ್ಯ ಆಂಟಿ ಅಂತೇಳಿ. ಅವರು ಈ ವಿಡಿಯೋ ನೋಡಿದರೆ ತುಂಬ ಇಷ್ಟಪಡ್ತಾರೆ. ಅವರು ಹೇಳ್ಕೊಟ್ಟ ಹಾಗೆಯೇ ನಾನು ಮಾಡಿರೋದು. ತುಂಬ ರುಚಿಯಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ನೋಡೋಕ್ಕೆ ಎಷ್ಟು ಚೆನ್ನಾಗಿದೆಯೋ ಅಷ್ಟೇ ರುಚಿಯಾಗಿಯೂ ಇದೆ ಸಾಂಬಾರು. ಈಗ ನೋಡಿ, ಹೂರ್ಣ ರೆಡಿಯಾಗಿದೆ. ಈಗ ರುಬ್ಕೊಂಡು ರೆಡಿ ಮಾಡಿಟ್ಟಿದ್ದೆ, ಈಗ ರೆಡಿಯಾಗಿದೆ. ಈಗ ನೋಡಿ, ನಾವು ಹಿಟ್ಟು ನೋಡೋಣ. ಹಿಟ್ಟು ನೋಡಿ ತುಂಬ ರುಚಿಯ, ತುಂಬ ಅಂದರೆ ತುಂಬ ರುಚಿಯಾಗಿ ಬರುತ್ತೆ, ಸ್ಮೂತಾಗಿ ಬರುತ್ತೆ. ಹೋಳಿಗೆನೂ ತುಂಬ ಚೆನ್ನಾಗಿ ಬರುತ್ತೆ ರೀ. ಈ ಥರ ನೆನೆ ನೆನಿಬೇಕು ರೀ, ಒಂದು ನಾಲ್ಕು ತಾಸಿಂದನೂ ಒಂದು ಐದು ಗಂಟೆ ಅಂತೂ ನೆನಿಬೇಕು. ನಾನು ಒಂದು ನಾಲ್ಕು ಗಂಟೆ ನೆನೆಸಿ ಹಾಕಿದ್ದೆ. ಈಗ ನೋಡಿ, ಒಂದೆರಡು ಹೋಳಿಗೆ ಮಾ ರೆಡಿ ಮಾಡಿ ತೋರಿಸ್ತೀನಿ. ಯಾಕಂದರೆ ನಮ್ಮದು ಚಿಕ್ಕ ಮನೆ, ನಿಮಗೆ ಎಲ್ಲ ಹೋಳಿಗೆನೂ ಮಾಡೋಕ್ಕೆ ತೋರ್ಸೋಕ್ಕಾಗ್ತಾಯಿಲ್ಲ, ಹಾಗಾಗಿ ಸಾರಿ. ಈಗ ನೋಡಿ, ಮಗು ಬೇರೆ ಅಳ್ತಾ ಇದೆ, ನಮ್ಮ ಮನೇಲಿ ಸಣ್ಣ ಮಗು ಇದೆ. ಹಾಗಾಗಿ ನೋಡಿ, ಒಂದು ಹೋಳಿಗೆ ಮಾಡ್ತಾಯಿದ್ದೀನಿ. ಇದೇ ಥರನೇ ಒಂದು ಚಿಕ್ಕದಾಗಿ ಒಂದು ಅಂಗೈ ಅಗಲಷ್ಟು ಎಲೆ ತೊಗೊಂಡು ಇದಕ್ಕೆ ನಾವು ಒಂದು ಮುಷ್ಟಿಯಷ್ಟು ಹೂರಣ ತೊಗೊಂಡು ಚೆನ್ನಾಗಿ ತುಂಬೇಕ್ರಿ. ತುಂಬೋದ್ರಲ್ಲೇ ಇರೋದು, ಇಲ್ಲ ಅಂತಂದರೆ ಒಡ್ಕೊಳುತ್ತೆ. ಹಾಗಾಗಿ ನೋಡಿ, ನಿಧಾನಕ್ಕೆ ಹಾಕಬೇಕು. ನೀವು ಬೆಣ್ಣೆ ಹಚ್ಚಿರೋಂತಹ ಬಟರ್ ಪೇಪರ್ ಆದರೂ ತೊಗೋಬೋದು, ಇಲ್ಲ ಮಾಮೂಲಾಗಿ ನಿಮ್ಮ ಕಡೆ ಹೋಳಿ ಇದು ಎಣ್ಣೆ ಪ್ಯಾಕೆಟ್ ಇರುತ್ತಲ್ಲ, ಅದನ್ನು ನಿಮ್ಗೆ ಬೇಕಾದ ಶೇಪಲ್ಲಿ ಕಟ್ ಮಾಡ್ಕೊಂಡು ನೀವು ಬಳಸ್ಕೋಬೋದು ಎಲೆ ಹೋಳಿಗೆ ರುಬ್ ಹಾಕಿ ಮಾಡ್ಕೊಳಕ್ಕೆ. ಈಗ ನೋಡಿ, ನಾನು ಎರಡೇ ಹೋಳಿಗೆ ಮಾಡಿ ತೋರಿಸ್ತಾ ಇರೋದು. ನೋಡಿ, ತುಂಬ ರುಚಿಯಾಗಿರುತ್ತೆ. ಈ ಥರ ಮಾಡಿದರೆ ತುಂಬ ಇಷ್ಟಪಟ್ಟು ತಿಂತಾರೆ. ನೀವು ನೆಕ್ಸ್ಟ್ ಟೈಮ್ ಮಾಡೋದಾದರೆ ಈ ಥರ ರೆಡಿ ಮಾಡಿರಿ, ತುಂಬ ಚೆನ್ನಾಗಿರುತ್ತೆ. ಅಂದರೆ ನಮ್ಮ ಹಳ್ಳಿ ಸೈಡ್ ನಾವು ಮಾಡೋದು ಹೀಗೇನೆ. ಹಾಗಾಗಿ ಇವತ್ತು ನಾನು ನಮ್ಮ ನಿಮಗೋಸ್ಕರನೇ, ನಿಮ್ಗೆ ವೀಡಿಯೋ ಮಾಡಿ ತೋರ್ಸೋಕ್ಕೋಸ್ಕರ ನಾನು ಇವತ್ತು ಈ ಹೋಳಿಗೆ ಮಾಡ್ತಾಯಿದ್ದೀನಿ. Thank you. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ, ಆ ಬೆಲ್ ಬಟನ್ ಒತ್ತಿ. ನಾವು ಮಾಡೋ ಎಲ್ಲ ವೀಡಿಯೋಗಳನ್ನು ನಿಮ್ಗೆ ಫಸ್ಟ್ ಮೊದಲನೇ ಬಾರಿ ನೀವೇ ನೋಡ್ಬೋದು.